ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಕನ್ನಡ ದೇಶದ ರಾಜಧಾನಿ ಬೆಂಗಳೂರು ವಿಧಾನಸಭೆ ವಿಧಾನಸೌಧ ಪಕ್ಕದಲ್ಲೇ ಇರುವಂತಹ ಕುಮಾರಕೃಪಾ ರಸ್ತೆ. ಆ ಕುಮಾರಕೃಪಾ ರಸ್ತೆಯಲ್ಲಿ ಒಂದು ಸಿಂಧಿ ಶಾಲೆ ಅಂತ ಒಂದು ಇರುತ್ತೆ. ಆ ಸಿಂಧಿ ಶಾಲೆ ಕನ್ನಡ ಮಾತಾಡಿದ್ರೆ ದಂಡ. ಈ ದಂಡ ಹಾಕುವಂತಹ ಒಂದು ದುಷ್ಕೃತ್ಯ, ಘನಘೋರ ಅಪರಾಧವನ್ನ ತೀವ್ರವಾಗಿ ಖಂಡಾತುಂಡವಾಗಿ ಅತ್ಯುಗ್ರವಾಗಿ ನಮ್ಮ ಪಕ್ಷದಿಂದ ಖಂಡನೆ ಮಾಡ್ತಾ ಇದ್ದೀವಿ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ. ಒಂದು ಶಾಲೆ ಅದು ಯಾವ, ಅದು ಸಿಂಧಿ ಶಾಲೆ ಏನ್, ಅದಕ್ಕೆ ಹೆಸರು ಏನು, ಮೂಲ ಏನು, ಬುಡ ಏನು, ಯಾವ ಸ ಯಾವ ಕಾರಣಕ್ಕೋಸ್ಕರ ಶಾಲೆ ನಡೆಸ್ತಾರೆ ಅವರು, ಏನಕ್ಕೆ ನಡೆಸ್ತಾರೆ ರೀ? ನಿಮ್ಗೆ ಇಷ್ಟ ಇಲ್ಲ ಕರ್ನಾಟಕ ಬಿಟ್ಟು ತೊಲಗ್ರಿ, ಹೋಗ್ ಸಾಯ್ರಿ, ಯಾರ್ರೀ ಬೇಡ ಅಂತಾರೆ ನಿಮ್ಮನ್ನ? ದಂಡ ಹಾಕೋಕ್ ಯಾರ್ರೀ ನೀವು? ನಿಮ್ಗೆ ಕರ್ನಾಟಕ ಇಷ್ಟ ಇಲ್ಲ ಬಿಟ್ಟು ಹೋಗ್ ಸತ್ತೋಗ್ಬಿಡ್ರಿ. ಯಾರು ನಿಮ್ಗೆ ಯಾರು ಕಾಲಿಡ್ಕೊಂಡ್ ಬೇಡ್ಕೊಂತ ಇಲ್ಲ ಇಲ್ಲಿ. ಹೋಗ್ ಸತ್ತೋಗ್ಬಿಡ್ರಿ, ನಾಶ ಆಗ್ಬಿಡ್ರಿ, ಯಾರು ಬೇಡ ಅನ್ನಲ್ಲ ನಿಮ್ಮನ್ನ. ಕರ್ನಾಟಕ ಬಿಟ್ಟು ತೊಲಗ್ಬಿಡ್ರಿ. ನಿಮ್ಮಿಂದ ಕರ್ನಾಟಕ ಏನು ಉದ್ಧಾರ ಆಗ್ತಾ ಇಲ್ಲ, ನಿಮ್ಮಿಂದ ಕರ್ನಾಟಕ ಏನು ಉಪಯೋಗ ಇಲ್ಲ, ನಿಮ್ಮಿಂದ ಸಮಸ್ತ ಕನ್ನಡ ಬಂದ್ರೆ ಏನಂದ್ರೆ ಏನೂ ಇಲ್ಲ, ಒಂದು ಒಂದು ಕನ್ನಡದಷ್ಟು ಏನು ಉಪಯೋಗ ಇಲ್ಲ. ನಿಮ್ಮಂತ ಷಂಡರ್ ನಿಕ್ಕೊಂಡ್ರೆ ಇನ್ನ ಕರ್ನಾಟಕ ಸರ್ವನಾಶ ಆಗುತ್ತೆ. ನಿಮ್ಮ ಕಾಲಿಡ್ಕೊಂಡು ಬೇಡ್ಕೊಂಡ್ರೆ ಯಾರಿದ್ದಾರೆ ಇಲ್ಲಿ? ಇಂತಹ ಘಟನೆ ಅದು ವಿಧಾನಸೌಧ ಆಡಳಿತ ಸೌಧ ಪಕ್ಕದಲ್ಲಿ ಇಂತಹ ಘಟನೆ ನಡೀತಾ ಇದ್ರು ಸರ್ಕಾರ ಯಾವುದೇ ರೀತಿ ಕ್ರಮ ತಗೊಂಡು ಏನ್ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಶಿಕ್ಷಣ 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 ಸಚಿವ ಮಧು ಬಂಗಾರಪ್ಪನವರೇ, ಏನ್ ಮಾಡ್ತಾ ಇದ್ರ ನೀವು? ಹಾಗೂ ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ಕಡೆ ಗಮನ ಹರಿಸಿ ಆ ಸಿಂಧಿ ಶಾಲೆ ಮೊದಲು ಮುಟ್ಗೋಲ್ ಹಾಕೊಳ್ಳಿ. ಮುಟ್ಗೋಲ್ ಹಾಕೊಂಡು ಕನ್ನಡಿಕರ ಶಾಲೆ ಮಾಡಿ ಸರ್ಕಾರ ವಶಕ್ಕೆ ಪಡ್ಕೊಳ್ಳಿ ಮೊದಲು ಅದನ್ನ. ಯಾವ ದಂಡ ಹಾಕಿದ ಅವನ ಸಿಂಧಿ ಶಾಲೆ ಯಜಮಾನ ಯಾರು, ಆ ದಂಡ ಹಾಕ್ದವನು ಅಂತ ಅಯೋಗ್ಯರ್ನ ಒದ್ದು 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 ಒಳಗಡೆ ಹಾಕ್ಬೇಕು, ಸೆರೆಮನೆ ತಲ್ಬೇಕು ಅವ್ರನ್ನ. ಹತ್ತು ವರ್ಷ ಒಂದು ಸಾಯೋವರೆಗೂ ಬಿಡಬಾರ್ದು ಅಂತವ್ರನ್ನ. ಘನಘೋರ ಅಪರಾಧ ಅದು. ಕನ್ನಡ ದೇಶದಲ್ಲಿ ನಾವು ಕನ್ನಡ ಧರ್ಮದಲ್ಲಿ ಹುಟ್ಟಿದೀವಿ, ಕನ್ನಡಾಂಬೆ ಕನ್ನಡ ಕನ್ನಡ ಕೃಪೆಯಿಂದ ಉಸಿರಾಡ್ತಾ ಇದೀವಿ ಇಲ್ಲಿ. ಇಂಥ ಇದರಲ್ಲಿ ಕನ್ನಡ ಮ- ಕನ್ನಡ ಧರ್ಮದ ಭಾಷೆ ಕನ್ನಡ ಮಾತಾಡೋದು ಇಂಥ ಕೆಲಸ, ಅಯೋಗ್ಯ ಕೆಲಸ, ಷಂಡತನ ಕೆಲಸಗಳು ಮಾಡ್ತಾರಲ್ಲ, ಇಂಥ ಷಂಡತನ ಕೆಲಸಗಳು ಮಾಡಿದ್ರು ಸರ್ಕಾರ ಯಾಕೆ ಕಣ್ಮುಚ್ಕೊಂಡು ಕೈ ಕುಡ್ಕೊ- ಕೈ ಕಟ್ಕೊಂಡು ಕುಳಿತುಕೊಂಡು ಕೂತ್ಕೊಂಡಿದೆ?
ಈ ಶಾಲೆಯ ವಿರುದ್ಧ ಹಾಗೂ ಕರ್ನಾಟಕದ ನಮ್ಮ ಕನ್ನಡ ದೇಶದ ಯಾವುದೇ ಮೂಲೆಯಲ್ಲಿ ಯಾವುದೇ ಶಾಲೆಯಲ್ಲಿ ಕನ್ನಡ ವಿಚಾರವಾಗಿ ಕನ್ನಡ ವಿರೋಧ ಮಾ- ಮಾಡ್ಕೊಂಡು ಕನ್ನಡ ಧರ್ಮದ ವಿರುದ್ಧ, ಕನ್ನಡಿಗರ ವಿರುದ್ಧ ಯಾರಾದ್ರೂ ಅಪಪ್ರಚಾರ ಮಾಡೋದು ಮತ್ತೆ ದಂಡಗಳಾಕೋದು ಅದು ಇದು ಮಾಡೋಂಗಿದ್ರೆ ಮಾಡ್ತಾ ಮಾಡ್ತಾ ಇರೋ ಒಂದು ಸುದ್ದಿ ಇದೆ. ತಕ್ಷಣ ಸರ್ಕಾರ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ತಗೊಂಡು ಒದ್ದು ಒಳಗಡೆ ಹಾಕ್ಬೇಕು. ಮುಲ್ಲಾಜೆ ನೋಡ್ಬಾರ್ದು, ಮುಲ್ಲಾಜೆ ನೋಡ್ಬಾರ್ದು ಇಂಥವ್ರ ವಿರುದ್ಧ. ಯಾವುದೇ ಮುಲಾಜಿಗೆ ಒಳಗಾಗದೆ ಸರ್ಕಾರ ಅದನ್ನ ಸರ್ಕಾರದ ವಶಕ್ಕೆ ಪಡ್ಕೊಂಡು ಕನ್ನಡೀಕರಣ ಮಾಡಬೇಕು, ಶಿಕ್ಷಣ ಇಲಾಖೆ ವಶಕ್ಕೆ ಪಡ್ಕೋಬೇಕು ಅಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ. ಇವ್ರನ್ನ ಒಂದು ಸಲ ಒದ್ದು ಒಳಗಡೆ ಹಾಕ್ಬೇಕು. ಒದ್ದು ಒಳಗಡೆ ಹಾಕಿದ್ರೆ, ಒಂದ್ಸಲಿ ಒದ್ದು ಒಳಗಡೆ ಹಾಕಿದ್ರೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇಂತಹ ಷಂಡತನ ಕೆಲಸಗಳು ಯಾರು ಮಾಡಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನೀವೇನಾದ್ರೂ ಈಗಿನ ಈಗ ವಿರುದ್ಧ ಏನಾದ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ನಾವು ಅಧಿಕಾರಕ್ಕೆ ಬರ್ತೀವಿ. ಅಧಿಕಾರಕ್ಕೆ ಬಂದ್ಮೇಲೆ ಇಂಥವ್ರ ವಿರುದ್ಧ ಕಠಿಣ ಕ್ರಮ ತುಂಬಾ ಭೀಕರವಾಗಿರುತ್ತೆ ಅಂತ ಹೇಳಲಿಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ತತ್ಕ್ಷಣ ಕ್ರಮ ತಗೊಂಡು ನಾವು ಕನ್ನಡ ಧರ್ಮದ ಪರವಾಗಿದೆ, ಕನ್ನಡ ದೇಶದ ಪರವಾಗಿದೆ, ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಾವು ಆಡಳಿತ ನಡೆಸಕ್ಕಿರೋದು ಅಂತ ಹೇಳ್ಬಿಟ್ಟು ಇಂತಹ ಷಂಡರ ವಿರುದ್ಧ ಕಠಿಣ ಕಾನೂನು ಕ್ರಮ ತಗೊಂಡು ಒದ್ದು ಒಳಗಡೆ ಹಾಕ್ಬೇಕಂತ ಹೇಳ್ಬಿಟ್ಟು ಇನ್ನು ಮುಂದಕ್ಕೆ ಯಾರು ಇಂತಹ ಇದಕ್ಕೆ ಒಂದು ಕಠಿಣ ಕಾನೂನು ತರಬೇಕು, ಇಂತಹ ಖಾಸಗಿ ಶಾಲೆಗಳನ್ನು ಮುಚ್ಚಿಸಬೇಕು ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.